Praise Lord, good morning. ಕರ್ತನ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳನ್ನು ಹೇಳ್ತೇನೆ. ಪ್ರತಿಯೊಬ್ಬರಿಗೂ ಹ್ಯಾಪಿ ಕ್ರಿಸ್ಮಸ್. ಹಬ್ಬದ ದಿನಗಳನ್ನು ಆಚರಿಸ್ತಾ ಇದ್ದೀರಿ. ಹಬ್ಬದ ದಿನದಲ್ಲಿ ನೀವು ಸಂತೋಷದಿಂದ ಬೇಗ ಬೇಗ ರೆಡಿ ಆಗ್ತಾ ಇದ್ದೀರಿ. ಆಲಯಕ್ಕೆ ಹೋಗ್ಬೇಕು, ಮಕ್ಕಳನ್ನ ಸಿದ್ಧಪಡಿಸಬೇಕು. ಮಕ್ಕಳು ನಾಟಕದಲ್ಲಿ ಸೇರಿದ್ದಾರೆ, ಡ್ಯಾನ್ಸ್ ನಲ್ಲಿ ಸೇರಿದ್ದಾರೆ, ಅವ್ರು ಚೆನ್ನಾಗಿ ಆಡ್ತಾರ, ಅನೇಕ ಜನಗಳು ಬರ್ಲಿಕ್ಕಿದ್ದಾರೆ, ಅವರಿಗೆ ಹೊಸ ಹೊಸ ಮಾತುಗಳನ್ನ ಹೇಳಬೇಕು, ಶುಭ ಸಂದೇಶಗಳನ್ನ ಸಾರಬೇಕು ಎಂಬ ಉತ್ಸಾಹಕರವಾದಂತಹ ಕಾರ್ಯಗಳಲ್ಲಿ ನೀವು ಬೆಳಗ್ಗೆನೆ ಸಿದ್ಧರಾಗ್ತಾ ಇದ್ದೀರಿ. ವಾಕ್ಯ ಕೇಳಲಿಕ್ಕೂ ಸ್ವಲ್ಪ ಸಮಯ ಇಲ್ಲ ಎಂಬುದಾಗಿ ಯೋಚನೆ ಮಾಡ್ತಾ ಇದ್ದೀರಿ, ಕೆಲವರು ಕೇಳ್ತಾ ಇದ್ದೀರಿ. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಹೌದು ರೀ, ಇಪ್ಪತ್ತ ಐದನೇ ತಾರೀಕಿನಂದೇ, ಡಿಸೆಂಬರ್ ದಿನದಂದೇ, ಈ ದಿನದಂದೇ ಯೇಸು ಜನಿಸಿದನು ಎಂಬುದಕ್ಕೆ ಯಾವ ಪುರಾವೆಗಳು ಇಲ್ಲ, ಯಾವುದೇ ಮಾಹಿತಿಗಳು ಇಲ್ಲ. ಆದ್ರೆ ಡಿಸೆಂಬರ್ ತಿಂಗಳು ಆರಂಭಿಸಿದ ಕೂಡಲೇ ಯಾವುದಾದ್ರೂ ಒಂದು ದಿನದಲ್ಲಿ ಯೇಸು ಕ್ರಿಸ್ತನು ಜನಿಸಿದನು ಎಂಬುದಾಗಿರುವಂತಹ ಕಾರ್ಯಗಳು ಇರಬಹುದು. ಯಾಕಂದ್ರೆ ಚಳಿ ಕೊರೆಯುವಂತ, ಹಿಮ ಬೀಳುವಂತ ಕಾಲದಲ್ಲಿ ಕರ್ತನಾದ ಯೇಸು ಗೋದಲಿಯಲ್ಲಿ ಜನಿಸಿದನು ಎಂಬುದಾಗಿ ಸತ್ಯವೇದ ಹೇಳ್ತದೆ. ಹೌದು, ಈ ದಿನಗಳಲ್ಲಿ ಗೋದಲಿಯಲ್ಲಿ ಜನಿಸಿದನು ಎಂಬುದಾಗಿ ಹೇಳಿದ ಕೂಡಲೇ ಆತನ ಸ್ವರೂಪವನ್ನ ಮಾಡಿಕೊಂಡು ಆ ಕಾರ್ಯಗಳನ್ನ ಸೃಷ್ಟಿಯಾಗಿ ಇಟ್ಟುಕೊಂಡು ಸೃಷ್ಟಿ ವಸ್ತುಗಳನ್ನ ಆ ಗೋದಲಿಯಲ್ಲಿ ಇಡುವ ರೀತಿಯಲ್ಲಿ ಎಲ್ಲವನ್ನ ಮಾಡಿ ಆಚರಿಸುವುದು ಒಂದು ಕಡೆ ಇದ್ರೂ ಕೂಡ ನಾನು ನಿಮಗೆ ಹೇಳುವಂತ ಸತ್ಯವನ್ನ ಇವತ್ತು ನೀವು ಕೇಳಬೇಕೆಂಬುದಾಗಿ ನಾನು ಬಯಸ್ತೇನೆ. ಯಾಕಂದ್ರೆ ಕರ್ತನಾದ ಯೇಸುವನ್ನ ಯಾವುದೇ ಬೊಂಬೆ ಚಿತ್ರಣಗಳಲ್ಲಿ ನಾವು ಮಾಡಿ ಇಡುವುದರ ಮೂಲಕವಾಗಿ ಹಬ್ಬವಾಗಿ ಆಚರಿಸಲ್ಪಡಲ್ಲ ರೀ. ಕರ್ತನಾದ ಯೇಸು ಯಾಕೆ ಜನಿಸಿದನು ಎಂಬುದನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳುವಾಗ ಆ ಅರ್ಥದ ಮೂಲಕವಾಗಿ ಕ್ರಿಸ್ತನನ್ನ ನಾವು ಜಗತ್ತಿಗೆ ಪರಿಚಯಪಡಿಸುವುದು ಉತ್ತಮಕರವಾಗಿದೆ. ಯಾಕಂದ್ರೆ ಯೇಸು ಜನಿಸಿದ ಕುರಿತಾಗಿ ಸತ್ಯವೇದದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಡುತ್ತದೆ. ಯಾಕಂದ್ರೆ ಯೇಸುವಿನ ಜನನದ ಕುರಿತಾಗಿರುವಂತಹ ವಿವರಗಳನ್ನ ನಾವು ಅರ್ಥ ಮಾಡಿಕೊಳ್ಳದೆ ಇವತ್ತು ಅನೇಕರು ತಪ್ಪಾದ ವಿಧದಲ್ಲಿ ಗೋದಲಿಯಲ್ಲಿ ಮಗುವನ್ನ ಮಲಗಿಸುವಂತದ್ದು, ಅದನ್ನ ಅಲಂಕರಿಸಿ ಅದಕ್ಕೆ ಅಡ್ಡ ಬೀಳುವ ರೀತಿಯಲ್ಲಿ ಜನಗಳಿಗೆ ತಂದು ತೋರಿಸುವಂತದ್ದು ಇದೆಲ್ಲ ಮಾಡ್ತಾ ಇದ್ದೀರಿ. ಆದ್ರೆ ಇದು ದೇವರನ್ನ ದುಃಖಪಡಿಸುವಂತ ಸಂಗತಿ. ಒಂದನ್ನ ನೀವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ದೇವ ಜನಗಳೇ, ಸತ್ಯವೇದ ಹೇಳ್ತದೆ. ಮತ್ತಾಯನ ಬರೆದ ಸುವಾರ್ತೆ ಒಂದನೇ ಅಧ್ಯಾಯದ ಇಪ್ಪತ್ತ ಒಂದನೇ ವಾಕ್ಯವನ್ನು ನಿಮಗೋಸ್ಕರವಾಗಿ ನಾನು ಓದಲಿಕ್ಕೆ ಬಯಸ್ತೇನೆ. ಆಕೆಯು ಒಬ್ಬ ಮಗನನ್ನ ಹಡೆಯುವಳು, ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕಂದ್ರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು ಅಂದನು. ನೋಡಿದ್ರ ದೇವರ ವಾಕ್ಯ ಎಷ್ಟು ಚೆನ್ನಾಗಿ ಹೇಳ್ತಾ ಇದೆ. ಯೇಸು ಜನಿಸಿದರ ಉದ್ದೇಶ ಏನಂತ ಹೇಳಿದ್ರೆ ತನ್ನ ಜನರನ್ನ ಪಾಪಗಳಿಂದ ಬಿಡಿಸುವುದಲ್ಲದೆ ಕಾಯುವನು ಎಂಬುದಾಗಿ ಸತ್ಯವೇದ ಹೇಳ್ತದೆ. ಬಿಡಿಸುವನು, ಕಾಯುವನು. ಇವತ್ತು ಅನೇಕರು ಈ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸುವುದರ ಮೂಲಕವಾಗಿ ಕುಡ್ಕೊಂಡು ಬೀದಿಗಳಲ್ಲಿ ಓಲಾಡ್ಕೊಂಡು ಕ್ರೈಸ್ತರೆಂಬ ಆ ಅರಿವೇ ಇಲ್ಲದ ಹಾಗೆ ಕ್ರೈಸ್ತರು ನಡ್ಕೊಳ್ಬೇಕಾದ ವಿಧಗಳನ್ನ ನಡೆದು ತೋರಿಸದ ಹಾಗೆ, ಕ್ರಿಸ್ತನು ಅವರಲ್ಲಿ ಜನಿಸಿರುವಂತಹ ಸ್ವಭಾವವನ್ನು ತೋರಿಸಿಕೊಳ್ಳದ ಹಾಗೆ ಒಂದು ಅನ್ಯರಿಗಿಂತಲೂ ಮೋಸವಾದಂತಹ ಸ್ಥಿತಿಯಲ್ಲಿ ನಡೆಯುವುದನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತಿನ ಕ್ರಿಸ್ಮಸ್ ಆರಾಧನೆ ನಿಮಗೊಂದು ವ್ಯತ್ಯಾಸಕರವಾಗಿ ಕಾಣಲ್ಪಡಲಿ. ದೇವ ಜನಗಳೇ, ಕ್ರಿಸ್ತನನ್ನ ನಿಮ್ಮ ಮೂಲಕವಾಗಿ ಪ್ರಕಟಪಡಿಸಿ ಆತನು ಪಾಪಗಳಿಂದ ಬಿಡಿಸಿ ಕಾಯುವಾತನು ಎಂಬುದಾಗಿ ಸತ್ಯವೇದ ಹೇಳ್ತದಲ್ವಾ. ಲೂಕನು, ವೈದ್ಯನಾದಂಥ ಲೂಕನು ಹೇಳುವ ಪ್ರಕಾರವಾಗಿ ಜಗತ್ತಿನಾದ್ಯಂತ ಜನಗಳಿಗೆ ಸಮಾಧಾನವನ್ನು ಉಂಟು ಮಾಡುವಂತ ರಕ್ಷಕನು ಜನಿಸಿದನ ಎಂಬುದಾಗಿ ಹೇಳಿದ ಪ್ರಕಾರ ಸಮಾಧಾನವಿಲ್ಲದೆ ಎಷ್ಟೋ ಜನ ಇದ್ದಾರೆ, ಆದರವಿಲ್ಲದೆ ಎಷ್ಟೋ ಜನ ಇದ್ದಾರೆ, ಕೈ ಬಿಡಲ್ಪಟ್ಟವರಿದ್ದಾರೆ, ವಿಧವೆಯರಿದ್ದಾರೆ, ಅನಾಥರಿದ್ದಾರೆ, ಅನೇಕ ಮಕ್ಕಳು ಕಣ್ಣೀರಿನಲ್ಲಿದ್ದಾರೆ. ಅವರಿಗೆ ಹೋಗಿ ಕ್ರಿಸ್ತನ ಪ್ರೀತಿಯನ್ನು ತೋರಿಸುವುದರ ಮೂಲಕವಾಗಿ, ಸಮಾಧಾನವನ್ನು ಹೇಳುವುದರ ಮೂಲಕವಾಗಿ, ರಕ್ಷಣಾನಂದವನ್ನು ತಿಳಿಸುವುದರ ಮೂಲಕವಾಗಿ, ಪಾಪವನ್ನು ಬಿಟ್ಟು ಕ್ರಿಸ್ತನ ಕಡೆಗೆ ಬಾ, ಯೇಸು ನಿನ್ನ ಹೃದಯದಲ್ಲಿ ಜನಿಸುತ್ತಾನೆ ಎಂಬುದಾಗಿ ಹೇಳುವಂತಹ ಶುಭ ವಾರ್ತೆಯನ್ನು ಹೇಳುವುದರ ಮೂಲಕವಾಗಿ ನಿಮ್ಮ ಕ್ರಿಸ್ಮಸ್ ಹಬ್ಬಗಳನ್ನು ಆಚರಿಸಿರಿ. ಸಿಹಿ ತಿಂಡಿಗಳನ್ನು ಹಂಚಿ ಊಟ ತಿಂಡಿಗಳನ್ನು ಕೊಡುವುದರಿಂದ ಕ್ರಿಸ್ಮಸ್ ಆಗಲ್ರಿ. ನಿಮ್ಮಲ್ಲಿರುವಂತಹ ಕ್ರಿಸ್ತನ ನಿಜವಾದಂತಹ ಸ್ವರೂಪವನ್ನ, ಕ್ರಿಸ್ತನ ಸ್ವಭಾವವನ್ನ, ಗುಣಲಕ್ಷಣಗಳನ್ನ ಜನಗಳ ನಡುವೆ ತಿಳಿಸಿಕೊಡ್ರಿ. ಯೇಸು ಯಾವ ರೀತಿಯಾಗಿ ಜನಿಸಿ ಬಂದ್ರು, ಸಮಾಧಾನದ ಕರ್ತನು, ಆಲೋಚನಾ ಕರ್ತನು, ಅದ್ಭುತ ಸ್ವರೂಪನು ಎಂಬುದಾಗಿ ಹೇಳಿ ಸುವಾರ್ತೆಯನ್ನ ಸಾರ್ರಿ. ಈ ದಿನ ಕ್ರಿಸ್ತನ ದಿನ, ಕ್ರಿಸ್ತನು ಜನಿಸಿದ ದಿನ ಎಂಬುದಾಗಿ ಎಲ್ಲ ಜನಗಳು ತಿಳ್ಕೊಂಡಿದ್ದಾರೆ. ಇಲ್ಲ, ಕ್ರಿಸ್ತನು ಜನಗಳ ಹೃದಯದಲ್ಲಿ ಜನಿಸಲಿ, ನಿಮ್ಮ ಹೃದಯಗಳಲ್ಲಿ ಜನಿಸಲಿ. ನಿಮ್ಮ ಮೂಲಕವಾಗಿ ಪ್ರಪಂಚದಾದ್ಯಂತ ಇರುವಂತಹ ಜನಗಳಿಗೆ ಸುವಾರ್ತೆಯ ಮೂಲಕವಾಗಿ ಯೇಸು ಅವರ ಹೃದಯಗಳಲ್ಲಿ ಜನಿಸುವಂತೆ ಹಬ್ಬವನ್ನು ಆಚರಿಸಿರಿ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Happy Christmas. God bless you. Amen.